ಈ ಬಾರಿ ಬಿಜೆಪಿಗೆ ತೀರಾ ಹೆಚ್ಚು ಅಂತ ಅಂದ್ರೆ 230 ಸೀಟ್ ಬರಬಹುದು. NDAಗೆ ಒಟ್ಟು 255ರಿಂದ 265ರವರೆಗೆ ಮಾತ್ರ ಸೀಟ್ಗಳು ಬರಬಹುದು ಅಂತ ಹೇಳ್ತಾ ಇದ್ದಾರೆ ಖ್ಯಾತ ವಿಶ್ಲೇಷಕ, ಲೇಖಕ ಡಾಕ್ಟರ್ ಪರಕಾಲ ಪ್ರಭಾಕರ್. ಇವರು ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ. ಹಾಗಾದ್ರೆ ದಿ ವೈರ್ನಲ್ಲಿ ಕರಣ್ ಥಾಪರ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಪರಕಾಲ ಪ್ರಭಾಕರ್ ಅವರು ಏನ್ ಹೇಳಿದ್ರು? ಲೋಕಸಭೆ ಚುನಾವಣೆಯ 4 ಹಂತಗಳು ಮುಗಿದಿವೆ ಮತ್ತು ಸುಮಾರು 70% ಸೀಟುಗಳ ಮತಗಳು EVM ಸೇರಿಯಾಗಿದೆ. ಚುನಾವಣೆ ಫಲಿತಾಂಶ ಈ ಬಾರಿ ಏನಿರಬಹುದು ಅನ್ನುವಂತಹ ಕುತೂಹಲದ ಹೊತ್ತಿದು. ಎಲ್ಲರೂ ಈಗ ಲೆಕ್ಕಾಚಾರದಲ್ಲೇ ಮುಳುಗಿದ್ದಾರೆ. ಅದರಲ್ಲೂ ರಾಜಕೀಯ ವಿಶ್ಲೇಷಕರು, ಚುನಾವಣಾ ತಜ್ಞರಿಗೆ ಈಗ ಎಲ್ಲಿಲ್ಲದ ಬೇಡಿಕೆ. 400ಕ್ಕೂ ಅಧಿಕ ಸೀಟ್ ಗೆಲ್ತೀವಿ ಅಂತ ಹೇಳ್ತಿದ್ದ ಬಿಜೆಪಿ ಕಥೆ ಏನಾಗಬಹುದು, ಅದು ಎಲ್ಲಿಗೆ ತಲುಪಬಹುದು, ಇದು ಕೂಡ ಈಗಿರುವಂತಹ ಬಹು ದೊಡ್ಡ ಕುತೂಹಲ. ಅದಕ್ಕೆ ಪರಕಾಲ ಪ್ರಭಾಕರ್ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಬಿಜೆಪಿ ಪಡೆಯಬಹುದಾದಂತಹ ನಂಬರ್ ಬಗ್ಗೆ ಹೇಳಿದ್ದಾರೆ. ಮತದಾನದ ಎಲ್ಲಾ ಹಂತಗಳು ಮುಗಿದಾಗ ಬಿಜೆಪಿ ಪಾಲಿಗೆ 220ರಿಂದ 230 ಸೀಟ್ಗಳು ದಕ್ಕಬಹುದು ಅಂತ ಹೇಳ್ತಾರೆ ಅವರು. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಮುನ್ನಡೆ ಸಿಕ್ಕಿದೆ ಎನ್ನುವಾಗಿನ ಸನ್ನಿವೇಶದಲ್ಲಿ ಅಷ್ಟನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ. ಇಲ್ಲದೆ ಹೋದಲ್ಲಿ 220ಕ್ಕಿಂತಲೂ ಕಡಿಮೆ ಸೀಟುಗಳನ್ನಷ್ಟೇ ಅದು ಗೆಲ್ಲಬಹುದು ಅಂತ ಹೇಳ್ತಾರೆ ಪರಕಾಲ ಪ್ರಭಾಕರ್ ಅವರು. ಇನ್ನು NDA ಮಿತ್ರ ಪಕ್ಷಗಳು ಒಟ್ಟಾರೆ ಗೆಲ್ಲುವಂತಹ ಸೀಟುಗಳು 35ರಿಂದ 42 ಅಥವಾ 43 ಇರಬಹುದು ಅಂತ ಹೇಳ್ತಾರೆ ಅವರು. ಅಂದ್ರೆ ಬಿಜೆಪಿ ಸೇರಿದಂತೆ NDA ಗೆಲ್ಲಬಹುದಾದಂತಹ ಸೀಟುಗಳು ಬಿಜೆಪಿ ಗರಿಷ್ಠ 225 ಅಥವಾ 230, ಮಿತ್ರ ಪಕ್ಷಗಳು 35, ಒಟ್ಟಾರೆ 255ರಿಂದ 265. ಇಲ್ಲಿ ಮತ್ತೊಂದು ಮಾತನ್ನು ಕೂಡ ಪರಕಾಲ ಸೇರಿಸ್ತಾರೆ. NDA ಜೊತೆಗಿರುವಂತಹ ಯಾವುದೇ ಪಕ್ಷದ ಸೈದ್ಧಾಂತಿಕವಾಗಿರೋದಕ್ಕಿಂತ ಹೆಚ್ಚಾಗಿ ಸಾಂದರ್ಭಿಕ ಮೈತ್ರಿಯಾಗಿದೆ ಮತ್ತವು ಬಿಜೆಪಿ ಸ್ವತಂತ್ರವಾಗಿ ನಿರೀಕ್ಷಿತ ಮಟ್ಟದ ಸೀಟ್ಗಳನ್ನ ಗೆಲ್ಲದೆ ಹೋದಲ್ಲಿ ಮೈತ್ರಿ ಮುರಿದುಕೊಂಡು ಹೊರಹೋಗುವಂಥವೇ ಆಗಿವೆ. ಇಂತಹದೊಂದು ನಿಶ್ಚಿತ ಅಂದಾಜನ್ನ ಅವರು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹೇಳುತ್ತೆ. ಅಂಕಿಅಂಶ ಆಧಾರಿತ ಪರಿಮಾಣಾತ್ಮಕ ಅಧ್ಯಯನದ ಆಧಾರದ ಮೇಲೆ ಅದನ್ನ ಹೇಳ್ತಾ ಇಲ್ಲ ಅನ್ನೋದನ್ನ ಪರಕಾಲ ಸ್ಪಷ್ಟಪಡಿಸ್ತಾರೆ. ದೇಶಾದ್ಯಂತದ ತಮ್ಮ ಪ್ರವಾಸ ಮತ್ತು ವಿವಿಧ ಕ್ಷೇತ್ರಗಳ ಜನರೊಂದಿಗಿನ ಸಂವಾದವನ್ನು ಆಧರಿಸಿದಂತಹ ಈ ಅಂದಾಜನ್ನ 2 ಅಥವಾ 3 ನೆಲೆಗಳಿಂದ ಕಂಡುಕೊಂಡಿರೋದಾಗಿ ಅವರು ಹೇಳ್ತಾರೆ. ಹಿಂದಿನ ಡೇಟಾಗಳನ್ನು ಗಮನಿಸಿದ್ರೆ ಬಿಜೆಪಿ ಜನಸಂಘವಾಗಿದ್ದಾಗ ಪಡೆದಂತಹ ಮತಗಳು ಯಾವತ್ತೂ 9%ರಿಂದ 10%ರಷ್ಟನ್ನ ದಾಟಿದ್ದಿಲ್ಲ. ಬಿಜೆಪಿ ಅಂತ ಬದಲಾದ ಮೇಲೆ ಮುಟ್ಟಿದ ಗರಿಷ್ಠ ಮತ ಹಂಚಿಕೆ 1998ರಲ್ಲಿ 25%ರಷ್ಟಿರಬಹುದು. 2004, 2009ಗಳ ಬಿಜೆಪಿ ಮತ ಪ್ರಮಾಣವನ್ನು ನೋಡೋದಿಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ಆಗ ಅದು ಬಹಳ ಕೆಳಮಟ್ಟದಲ್ಲಿತ್ತು. 2009ರಲ್ಲಿ ಕೂಡ ಅದು ಪಡೆದಂತಹ ಮತ 18%ರಷ್ಟು ಮಾತ್ರ ಇತ್ತು. 2014ರಲ್ಲಿ ಬಿಜೆಪಿ ಗೆದ್ದದ್ದು ಹಿಂದುತ್ವ ಪಿಚ್ ಮೂಲಕ ಆಗಿರಲಿಲ್ಲ, ಆಗಿನ ಕದನ ಹಿಂದೂ ಮುಸ್ಲಿಂ ಕೂಡ ಆಗಿರಲಿಲ್ಲ. ಅದು ಒಂದ್ ಕಡೆ ಇದ್ರೂ ನಿರುದ್ಯೋಗ, ಬಡತನ ಇನ್ನೊಂದ್ ಕಡೆ ಇತ್ತು. ಅದಕ್ಕೆ ಪೂರಕವಾಗಿ ಭ್ರಷ್ಟಾಚಾರ ವಿರೋಧಿ ಅಲೆ ಇತ್ತು. ಬಹುತೇಕ ನಗರ ಪ್ರದೇಶದವರು, ಮಧ್ಯಮ ವರ್ಗದವರು, ವೃತ್ತಿಪರರು, ಸುಶಿಕ್ಷಿತರು ಬಿಜೆಪಿಯತ್ತ ಒಲವನ್ನು ತೋರಿದ್ರು. ಜೊತೆಗೆ ಮೋದಿಯ ವರ್ಚಸ್ ಕೂಡ ಕೆಲಸ ಮಾಡ್ತು. ಆಗ ಅದು ಪಡೆದಂತಹ ಮತಗಳು 31%ರಷ್ಟಾಗಿತ್ತು ಮತ್ತು ಅದು ಮಿತ್ರ ಪಕ್ಷಗಳ ಬಲವೂ ಸೇರಿ ಬಂದದ್ದಾಗಿತ್ತು. ಒಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಇಷ್ಟು ಮತಗಳಿವೆ ಅಂತ ಅನ್ನೋದಾದ್ರೆ ಅದು ಕೇವಲ ಬಿಜೆಪಿಯದ್ದೇ ಮತಗಳಲ್ಲ, ಅದರ ಮಿತ್ರ ಪಕ್ಷಗಳದ್ದು ಸೇರಿ ಅಷ್ಟು ಮತಗಳು ಅಂತ ಅರ್ಥ. ಈ ಬಗೆಯಲ್ಲಿ ಲೆಕ್ಕ ಹಾಕಿಕೊಂಡ್ರೆ 25%ರಷ್ಟಿದ್ದು 4%ರಿಂದ 5%ರಷ್ಟು ಏರಿಕೆಯಾದದ್ದು ಮಿತ್ರ ಪಕ್ಷಗಳಿಂದಾಗಿ. ಅಲ್ಲಿಗೆ 27%ರಿಂದ 29%ರಷ್ಟು ಮತಗಳು. ಅದಕ್ಕೆ ಪುಲ್ವಾಮಾ, ಬಾಲಾಕೋಟ್ ವಿದ್ಯಮಾನಗಳ ಪ್ರಭಾವದ ಕಾರಣದಿಂದಾಗಿಯೂ ಕೂಡ ಸೇರಿದಂತಹ ಮತಗಳಿದ್ವು. ಈಗ ದುರಾಡಳಿತ, ಸಮರ್ಪಕ ಆರ್ಥಿಕ ನಿರ್ವಹಣೆ ಕೊರತೆ, ಭ್ರಷ್ಟಾಚಾರ, ಅದರಲ್ಲೂ ಚುನಾವಣಾ ಬಾಂಡ್ ಹಗರಣ, ಇದೆಲ್ಲದರ ಪರಿಣಾಮವಾಗಿ ಅದರ ಮತ ಹಂಚಿಕೆ ಈ ಮೊದಲಿದ್ದ 23% ಅಥವಾ 24%ರ ಪ್ರಮಾಣಕ್ಕೆ ಕುಸಿಬಹುದು. ಇದು ನನ್ನ ಅಂದಾಜಿನ ಆಧಾರ ಅಂತ ಹೇಳ್ತಾರೆ ಪರಕಾಲ. ಈ ಆಧಾರದಲ್ಲಿ ಬಿಜೆಪಿ ಸ್ವತಂತ್ರವಾಗಿ 220ಕ್ಕಿಂತಲೂ ಹೆಚ್ಚು ಸೀಟುಗಳನ್ನು ಗೆಲ್ಲಲಾರದು. 2014ರ ನಂತರ ಬಿಜೆಪಿ ಪಡೆದಂಥ ಹೆಚ್ಚುವರಿ ಮತಗಳು ಅದರ ತೀವ್ರ ಹಿಂದುತ್ವ ಅಜೆಂಡಾದ ಪರಿಣಾಮವಾಗಿತ್ತೆ ಅನ್ನೋದ್ರ ಬಗ್ಗೆ ಬಿಜೆಪಿ ಒಳಗೆ ಮಾತ್ರ ಅಲ್ಲ, ವಿಶ್ಲೇಷಕರಲ್ಲೂ ಕೂಡ ಗೊಂದಲ ಇದೆ ಮತ್ತದು ಹೌದು. 2014ರಲ್ಲಾಗ್ಲಿ 2019ರಲ್ಲಾಗ್ಲಿ ಹಿಂದುತ್ವ ವಿಚಾರ ತೀರಾ ಮುನ್ನೆಲೆಯಲ್ಲಿ ಇರಲಿಲ್ಲ. 2014ರಲ್ಲಿ ಭ್ರಷ್ಟಾಚಾರ ಮತ್ತಿತರ ವಿಷಯಗಳಿದ್ರೆ 2019ರಲ್ಲಿ ಪುಲ್ವಾಮಾ, ಬಾಲಕೋಟ್ ಇದ್ವು. ಆದ್ರೆ ಹಿಂದುತ್ವ ವಿಚಾರವೇ ತೀವ್ರವಾಗಿ ಮುನ್ನೆಲೆಗೆ ಬಂದಿರುವ ಈಗ ಜನರು ನಿರುದ್ಯೋಗ, ಬೆಲೆ ಏರಿಕೆ, ಆರ್ಥಿಕ ದುರಾಳ್ವಿಕೆ ವಿಚಾರದಲ್ಲಿ ಹೊಂದಿರುವಂತಹ ಕಳವಳ ಬಿಜೆಪಿಗೆ ಮಾರಕವಾಗಲಿದೆ. ಅಂದ್ರೆ ಹಿಂದುತ್ವದ ಬಲವಿದೆ ಅಂತ ಬಿಜೆಪಿ ಅಂದುಕೊಳ್ತಾ ಇದ್ರೆ ಸಮಸ್ಯೆಯಲ್ಲಿರುವಂತಹ ಜನರನ್ನ ಅದು ಆಕರ್ಷಿಸಲಾರದ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಸಮಸ್ಯೆ ಆಗಲಿದೆ. ಆಂಧ್ರದಲ್ಲಿ ಏನಾಗಬಹುದು? ತೆಲಂಗಾಣದಲ್ಲಿ 2019ರಲ್ಲಿ 4 ಸೀಟುಗಳನ್ನ ಗೆದ್ದಿದ್ದಂತಹ NDAಗೆ ಈ ಬಾರಿ ಅವನ್ನು ಉಳಿಸ್ಕೊಳ್ಳೋದು ಕೂಡ ಕಷ್ಟ ಆಗಬಹುದು. ಅದನ್ನು ಅದು ಬಹುಶಃ ಉಳಿಸ್ಕೊಳ್ಳಬಹುದು. ಆಂಧ್ರದಲ್ಲಿ TDP ಜೊತೆ ಮೈತ್ರಿ ಹಿನ್ನೆಲೆಯಿಂದಾಗಿ ಒಂದೆರಡು ಸೀಟ್ಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದು. ಒಂದು ಸೀಟನ್ನಂತೂ ಗೆಲ್ಲಬಹುದು. ಒಟ್ಟಾರೆ 5 ಸೀಟ್ಗಳನ್ನ ಅದು ಪಡೆಯುವಂತೆ ಕಾಣಿಸುತ್ತೆ. ಇನ್ನು ತಮಿಳುನಾಡು, ಕೇರಳದಲ್ಲಿ ಬಿಜೆಪಿ ಕಥೆ ಏನು? ಕಳೆದ ಚುನಾವಣೆಯಲ್ಲಿ ಬಿಜೆಪಿ ನೆಲೆ ಕಂಡುಕೊಳ್ಳೋದಕ್ಕೆ ಆಗದಂತಹ ರಾಜ್ಯಗಳು ಅಂತ ಅಂದ್ರೆ ತಮಿಳುನಾಡು ಮತ್ತೆ kerala. ಪರಕಾಲ ಹೇಳೋ ಪ್ರಕಾರ ಈ ಸಲ ಕೂಡ ಆ ಎರಡೂ ರಾಜ್ಯಗಳಲ್ಲಿ ಬಿಜೆಪಿ ಒಂದೇ ಒಂದು ಸೀಟ್ ಗೆಲ್ಲೋದಿಕ್ಕೂ ಅವಕಾಶ ಇಲ್ಲ. ಬಿಜೆಪಿ ಆ ಎರಡೂ ರಾಜ್ಯಗಳಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ತೀವ್ರ ಪ್ರಯತ್ನ ಹಾಕಿರೋದ್ರ ನಡುವೆಯೂ ಅದಕ್ಕೆ ಅಲ್ಲಿ ಗೆಲುವಿನ ಅವಕಾಶ ಇಲ್ಲ ಅಂತ ಪರಕಾಲ್ ದೃಢವಾಗಿ ಹೇಳ್ತಾರೆ. ರಾಜಕೀಯ ನಾಯಕರು ಅಷ್ಟು ಗೆಲ್ತೀವಿ ಇಷ್ಟು ಗೆಲ್ತೀವಿ ಅಂತ ಹೇಳೋದು ಚುನಾವಣಾ ಪ್ರಚಾರದ ಭಾಗವಾಗಿರುತ್ತೆ ಅನ್ನೋದು ಪರಕಾಲ್ ಅವರ ಅಭಿಪ್ರಾಯ. karnataka ದಲ್ಲಿ ಏನಾಗಬಹುದು?
ಕಳೆದ ಬಾರಿ ಗೆದ್ದಿದ್ದಂತಹ ಸೀಟ್ಗಳಲ್ಲಿ 12ರಿಂದ 15ರಷ್ಟನ್ನ ಬಿಜೆಪಿ ಈ ಬಾರಿ ಕಳೆದುಕೊಳ್ಳಲಿದೆ ಅಂತ ಹೇಳ್ತಾರೆ ಪರಕಾಲ. ಅಂದ್ರೆ ಸುಮಾರು 10ರಿಂದ 12 ಸೀಟ್ಗಳನ್ನ ಮಾತ್ರನೇ karnataka ದಲ್ಲಿ ಗೆಲ್ಲೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಬಹುದು. karnataka ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಗೆ ನಷ್ಟ ಆಗಲಿದೆ ಅನ್ನೋದು ಅವರ ಅಂದಾಜಾಗಿದೆ. ದಕ್ಷಿಣ ಭಾರತದ 129 ಮತ್ತು ಪುದುಚೇರಿಯ 1 ಸ್ಥಾನ ಸೇರಿದಂತೆ ಒಟ್ಟು 130 ಸ್ಥಾನಗಳಲ್ಲಿ karnataka 10ರಿಂದ 12, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ 5 ಬಿಜೆಪಿ ಗೆಲ್ಲಬಹುದಾದಂತಹ ಸೀಟ್ಗಳು ಅಂತ ಪರಕಾಲ ಹೇಳ್ತಾರೆ. ಕಳೆದ ಬಾರಿ ಬಿಜೆಪಿ ಈ 130 ಸ್ಥಾನಗಳಲ್ಲಿ 29 ಸ್ಥಾನಗಳನ್ನ ಗೆದ್ದಿತ್ತು ಅನ್ನೋದನ್ನ ಇಲ್ಲಿ ಗಮನಿಸಬಹುದು. ಅಂದ್ರೆ ಪರಕಾಲ ಹೇಳೋ ಪ್ರಕಾರ 12 ಸೀಟ್ಗಳನ್ನ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಕಳೆದುಕೊಳ್ಳಲಿದೆ. ಕಳೆದ ಬಾರಿ ಗೆದ್ದಿದ್ರಲ್ಲಿ ಅರ್ಧದಷ್ಟನ್ನು ಕಳೆದುಕೊಂಡ್ರು ಕೂಡ ಅಚ್ಚರಿ ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ 15 ಸೀಟುಗಳು ಬಿಜೆಪಿ ಕೈ ತಪ್ಪಲಿವೆ. ಇನ್ನು ಉತ್ತರ ಭಾರತದ ವಿಚಾರಕ್ಕೆ ಬರೋದಾದ್ರೆ ಅತಿ ದೊಡ್ಡ ರಾಜ್ಯವಾದಂಥ ಉತ್ತರ ಪ್ರದೇಶದಲ್ಲಿ 2019ರಲ್ಲಿ ಅಲ್ಲಿ ಗೆದ್ದದ್ದು 80ರಿಂದ 62 ಸ್ಥಾನಗಳು. ಆದ್ರೆ ಈ ಸಲ ಹೆಚ್ಚು ಅಂತ ಅಂದ್ರೆ ಅದು 50 ಸ್ಥಾನಗಳನ್ನು ಮಾತ್ರ ಗೆಲ್ಲಬಹುದು ಅನ್ನೋದು ಪರಕಾಲವರ ಅಂದಾಜು. 12ರಿಂದ 15 ಸೀಟುಗಳು ಅಲ್ಲಿ ಬಿಜೆಪಿ ಕೈ ತಪ್ಪುವಂತ ಸಾಧ್ಯತೆ ಇದೆ. 12 ಸೀಟುಗಳನ್ನಂತೂ ಅದು ಖಂಡಿತವಾಗಿ ಕಳೆದುಕೊಳ್ಳಲಿದೆ. ಬಿಹಾರದಲ್ಲಿ ಕಳೆದ ಬಾರಿ ಬಿಜೆಪಿ ಗೆದ್ದಿದ್ದು 17 ಸ್ಥಾನಗಳು. ಈ ಬಾರಿ 6ರಿಂದ 7 ಸ್ಥಾನಗಳನ್ನ ಅದು ಕಳೆದುಕೊಳ್ಳೋದು ನಿಶ್ಚಿತ. ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಏನಾಗಬಹುದು ಅನ್ನೋದನ್ನ ಪರಕಾಲ ಲೆಕ್ಕ ಹಾಕಿರೋದು ಈ ರೀತಿ. ಮಧ್ಯಪ್ರದೇಶದಲ್ಲಿ 3 ಸೀಟ್ಗಳನ್ನ ಕಳೆದುಕೊಳ್ಳಬಹುದು. ರಾಜಸ್ಥಾನದಲ್ಲಿ 5 ಸೀಟ್ಗಳು ಮೈನಸ್. ಛತ್ತೀಸ್ಗಢ, ಜಾರ್ಖಂಡ್ಗಳು ಎರಡೂ ಸೇರಿ 10 ಸ್ಥಾನಗಳನ್ನ ಕಳೆದುಕೊಳ್ಳಬಹುದು. ಹರಿಯಾಣದಲ್ಲಿ 7ರಿಂದ 8 ಸೀಟುಗಳು ಖೋತ. ದೆಹಲಿಯಲ್ಲಿ 5ರಿಂದ 6 ಸೀಟುಗಳು ಬಿಜೆಪಿಯ ಕೈ ತಪ್ಪಲಿವೆ. ದೆಹಲಿಯಲ್ಲಿ 1 ಅಥವಾ 2 ಸೀಟುಗಳು ಹೋಗಬಹುದು ಅಂತ ಬಿಜೆಪಿ ಅಂದುಕೊಳ್ತಾ ಇದೆ. ಆದ್ರೆ ಅದು ತೀರಾ ಮೇಲ್ಮೇಲಿನ ಅಂದಾಜು ಅಂತ ಹೇಳ್ತಾರೆ ಪರಕಾಲ್. ಅವ್ರ ಪ್ರಕಾರ ಈ 6 ರಾಜ್ಯಗಳಲ್ಲಿ ಬಿಜೆಪಿ ಈ ಬಾರಿ 30 ಸ್ಥಾನಗಳನ್ನ ಕಳೆದುಕೊಳ್ಳಲಿದೆ. ಇನ್ನು ಮಹಾರಾಷ್ಟ್ರ ಮತ್ತು ಬಂಗಾಳಗಳಲ್ಲಿ ಏನಾಗಬಹುದು? 2019ರಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ 23 ಸ್ಥಾನಗಳನ್ನ ಗೆದ್ದಿತ್ತು. ಈ ಬಾರಿ ಸುಮಾರು 12 ಸ್ಥಾನಗಳನ್ನ ಅದು ಅಲ್ಲಿ ಕಳೆದುಕೊಳ್ಳಬಹುದು. ಅಂದ್ರೆ ಅರ್ಧಕ್ಕರ್ಧದಷ್ಟು ಸ್ಥಾನಗಳು ಬಿಜೆಪಿ ಕೈ ತಪ್ಪಲಿವೆ. ಬಂಗಾಳದಲ್ಲಿ ಕಳೆದ ಬಾರಿ ಬಿಜೆಪಿ ಗೆದ್ದಿದ್ದಂತಹ ಸ್ಥಾನಗಳು 18. ಈ ಬಾರಿ ಕನಿಷ್ಠ 4 ಅಥವಾ 5 ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಅಂದ್ರೆ ಅದರ ಬಲ ಅಲ್ಲಿ 13 ಅಥವಾ 14 ಸ್ಥಾನಗಳಿಗೆ ಇಳಿಯಲಿದೆ. ಈ ಬಾರಿ ಬಂಗಾಳದಲ್ಲಿ ಬಿಜೆಪಿ ಉತ್ತಮ ಸಾಧನೆ ತೋರಬಹುದು ಅನ್ನುವಂಥ ವಾದಗಳನ್ನ ಪರಕಾಲ ಅಲ್ಲಗಳಿದ್ದಾರೆ. ಹಿಂದಿನ ಮತ ಹಂಚಿಕೆಯಂಥ ಅಂಶಗಳನ್ನ ಮಾತ್ರವಲ್ಲದೆ ಬಂಗಾಳದ ಒಟ್ಟು ರಾಜಕೀಯ ಭೌಗೋಳಿಕತೆಯನ್ನ ನಾವು ಅಧ್ಯಯನ ಮಾಡಿರೋದಾಗಿ ಅವರು ಹೇಳ್ತಾರೆ. ಅಲ್ಲಿ TMC ಮತ್ತು ಕಾಂಗ್ರೆಸ್ ಎರಡು ಬೇರೆಯಾಗಿ ಕಣದಲ್ಲಿರೋದೇ ಇಂಡಿಯಾ ಒಕ್ಕೂಟಕ್ಕೆ ವರದಾನ ಆಗಲಿದೆ ಅನ್ನೋದು ಪರಕಾಲ ಅಭಿಪ್ರಾಯ. ಇನ್ನು ಗುಜರಾತ್ ಕಳೆದ 2 ಚುನಾವಣೆಗಳಲ್ಲಿ ಎಲ್ಲಾ ಸ್ಥಾನಗಳನ್ನ ಬಿಜೆಪಿ ತನ್ನದಾಗಿಸಿಕೊಂಡಿತ್ತು. ಈ ಬಾರಿ ಸುಮಾರು 5 ಸ್ಥಾನಗಳನ್ನ ಅದು ಕಳೆದುಕೊಳ್ಳಬಹುದು ಅನ್ನೋದು ಪರಕಾಲ ಲೆಕ್ಕಾಚಾರ.
ಕಡಿಮೆ ಮತಗಳ ಅಂತರದಿಂದ ಅದು ಈ ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಕಳೆದ ಬಾರಿ ಗೆದ್ದದ್ರಲ್ಲಿ ಸುಮಾರು ಅರ್ಧಕ್ಕರ್ಧದಷ್ಟು ಸ್ಥಾನಗಳನ್ನ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಕಳೆದುಕೊಳ್ಳಲಿದೆ. ಇನ್ನು ಉತ್ತರ ಭಾರತದಲ್ಲಿ ಕನಿಷ್ಠ 65ರಿಂದ 75 ಸೀಟ್ಗಳನ್ನ ಬಿಜೆಪಿ ಕಳ್ಕೊಳ್ಳಲಿದೆ. ಉತ್ತರ ಭಾರತದ ಸನ್ನಿವೇಶದ ವಿಚಾರವಾಗಿ ಎರಡು ಅಂಶಗಳನ್ನ ಬಹಳ ಪ್ರಮುಖವಾಗಿ ಪರಕಾಲ ಗಮನಿಸ್ತಾರೆ. ಒಂದು, ಅಲ್ಲಿ ಬಿಜೆಪಿ ಹೊಸದಾಗಿ ಯಾವುದೇ ಸ್ಥಾನಗಳನ್ನ ಗೆಲ್ಲೋಕೆ ಸಾಧ್ಯ ಇಲ್ಲ. ಇನ್ನು ಎರಡನೇದಾಗಿ, ಕಳೆದ ಬಾರಿ ಗೆದ್ದಂತಹ ಸೀಟ್ಗಳನ್ನ ಉಳಿಸ್ಕೊಳ್ಳೋದು ಕೂಡ ಅದಕ್ಕೆ ಕಷ್ಟವಾಗಲಿದೆ. ಈಶಾನ್ಯ ಭಾರತದಲ್ಲಿಯೂ ಕೂಡ ಅದಕ್ಕೆ ಪರಿಸ್ಥಿತಿ ಹಿತಕರವಾಗಿಲ್ಲ. ಈಶಾನ್ಯ ಭಾರತದಲ್ಲಿನ ನಷ್ಟವನ್ನ ಸೇರಿಸ್ಕೊಂಡ್ರೆ ಅದು 80ರಿಂದ 95 ಸೀಟ್ಗಳವರೆಗೆ ಕಳೆದುಕೊಳ್ಳಲಿದೆ. ಅಂದ್ರೆ ಸರಾಸರಿ 87 ಸೀಟ್ಗಳು ಉತ್ತರ ಭಾರತದಲ್ಲಿ ಅದರ ಕೈ ತಪ್ಪಲಿವೆ. ಒಡಿಶಾದಲ್ಲಿಯೂ ಕೂಡ ಅದಕ್ಕೆ ಕಳೆದ ಸಲದ ಸ್ಥಾನಗಳನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗಲಿದೆ ಅಂತ ಹೇಳಿದ್ದಾರೆ ಪರಕಾಲ. ಉತ್ತರ ಭಾರತ, ಈಶಾನ್ಯ ಭಾರತದಲ್ಲಿ 87 ಪ್ಲಸ್ ದಕ್ಷಿಣ ಭಾರತದಲ್ಲಿ 15, ಅಂದ್ರೆ ಸುಮಾರು 102 ಸ್ಥಾನಗಳನ್ನ ಬಿಜೆಪಿ ಕಳೆದುಕೊಳ್ಳಲಿದೆ ಅಂತ ಹೇಳ್ತಾರೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್. 2019ರಲ್ಲಿ ಬಿಜೆಪಿ ಗೆದ್ದಿದ್ದು 303 ಸ್ಥಾನಗಳು. ಈಗ 102 ಸೀಟ್ಗಳನ್ನ ಕಳೆದುಕೊಂಡ್ರೆ ಸುಮಾರು 201 ಸ್ಥಾನಗಳನ್ನಷ್ಟೇ ಗೆಲ್ಲೋಕ್ ಸಾಧ್ಯ. ಅಂದ್ರೆ 220 ಅಂತ ಅಂದಾಜಿಸ್ತಾ ಇರೋದಕ್ಕಿಂತಲೂ ಕಡಿಮೆ. ಏನೇ ಆದ್ರೂ 220ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಬಿಜೆಪಿಗೆ ಸಾಧ್ಯ ಇಲ್ಲ ಅಂತಾನೆ ಪರಕಾಲ ನಿಶ್ಚಿತವಾಗಿ ಹೇಳ್ತಾರೆ. ಅಂದ್ರೆ ಬಿಜೆಪಿ ಗೆಲ್ಲಬಹುದಾದಂತಹ ಸ್ಥಾನಗಳು 200ರಿಂದ 220ರ ನಡುವೆ ಇರಲಿದೆ. ಆದ್ರೆ ವಿಪಕ್ಷಗಳ ಮೈತ್ರಿ ಸರ್ಕಾರ ರಚನೆ ಸಾಧ್ಯತೆ ಕಾಣಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಪರಕಾಲ ಸರ್ಕಾರ ರಚನೆ ಪ್ರಕ್ರಿಯೆಯೇ ಬೇರೆ ಅಂತ ಹೇಳ್ತಾರೆ. ಆದ್ರೆ ವಿಪಕ್ಷ ಒಕ್ಕೂಟ ಸರ್ಕಾರ ರಚನೆ ಮಾಡಲಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಸದ್ಯಕ್ಕೆ ಖಚಿತತೆ ಇದೆ. ಬಿಜೆಪಿ ನೇತೃತ್ವದ ಸರ್ಕಾರ ಇತಿಹಾಸದ ಭಾಗ ಆಗಲಿದೆ. 2024ರ ಜೂನ್ನಲ್ಲಿ ಖಂಡಿತವಾಗಿಯೂ ಬಿಜೆಪಿಯೇತರ ಎನ್ಡಿಎತರ ಸರ್ಕಾರ ಬರಲಿದೆ ಅಂತ ಹೇಳಿದ್ದಾರೆ ಪರಕಾಲ. ಆದ್ರೆ ಅದನ್ನ ಯಾವ ಪಕ್ಷ ನಿರ್ದಿಷ್ಟವಾಗಿ ಮುನ್ನಡೆಸಲಿದೆ, ಯಾರು ಪ್ರಧಾನಿ ಆಗಲಿದ್ದಾರೆ ಅನ್ನೋದನ್ನ ಅವರು ಹೇಳಬಯಸಿಲ್ಲ. ಸ್ಪಷ್ಟವಾಗಿ ಬಿಜೆಪಿಯೇತರ ಎನ್ಡಿಎತರ ಸರ್ಕಾರ ಅನ್ನೋದು ಅವ್ರು ನುಡಿದಿರುವಂತಹ ಭವಿಷ್ಯ. ಬಿಜೆಪಿ ಈ ಮಟ್ಟದಲ್ಲಿ ಕಳಪೆ ಪ್ರದರ್ಶನ ತೋರಿಸಿದ್ರೆ ನರೇಂದ್ರ ಮೋದಿ ಅವರ ಭವಿಷ್ಯ ಏನು? ಈ ಪ್ರಶ್ನೆಯನ್ನ ಸಂಕೀರ್ಣವಾದುದು ಅಂತ ನೋಡ್ತಾರೆ ಅವರು. ಆದ್ರೆ ಜಗತ್ತಿನ ಇತಿಹಾಸವನ್ನ ಗಮನಿಸಿದ್ರೆ ಬಹುತೇಕ ಎಲ್ಲಾ ಸರ್ವಾಧಿಕಾರಿಗಳು ಕಂಡಿರೋದು ದುರಂತ ಅಂತ್ಯ ಅಂತ ಸೂಚ್ಯಾರ್ಥದ ಉತ್ತರವನ್ನ ಪರಕಾಲ ಕೊಟ್ಟಿದ್ದಾರೆ. ಇದೆ ಈ ಹೊತ್ತಿನ ವಿಶೇಷ. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.